ಶ್ರೀ ಊರಮ್ಮ ದೇವಿಯ ಜಾತ್ರೆ ಪ್ರಯುಕ್ತ ರಾಜ್ಯ ಮಟ್ಟದ ಜೋಡಿ ಬೇಸಾಯ ಎತ್ತಿನ ಬಂಡಿ ಓಟದ ಸ್ಪರ್ಧೆಗೆ ಬಿ ಶ್ರೀರಾಮುಲುರವರನ್ನು ಪ್ರೀತಿಯಿಂದ ಆಹ್ವಾನ ನೀಡಿದ ಯುವಕರು. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಬುಧವಾರದಂದು ಕೂಡ್ಲಿಗಿ ಪಟ್ಟಣದ ಹಲವಾರು ಯುವಕ ಮುಖಂಡರುಗಳು ಶ್ರೀ ಗ್ರಾಮದೇವತೆ ಊರಮ್ಮ ದೇವಿಯ ಜಾತ್ರಾ ಪ್ರಯುಕ್ತ ಪ್ರಪ್ರಥಮ ಬಾರಿಗೆ ಪಟ್ಟಣದಲ್ಲಿ ರಾಜ್ಯಮಟ್ಟದ ಜೋಡಿ ಬೇಸಾಯ ಎತ್ತಿನ ಬಂಡಿ ಓಟದ ಸ್ಪರ್ಧೆಯ ಕರಪತ್ರವನ್ನ ಮಾಜಿ ಸಚಿವರಾದ ಬಿ ಶ್ರೀರಾಮುಲು ಇವರಿಗೆ ಹಾಗೂ ಬಿಜೆಪಿ ಜಿಲ್ಲಾ ಅಧ್ಯಕ್ಷರಾದ ಸಂಜೀವ್ ರೆಡ್ಡಿರವರಿಗೆ ಕರಪತ್ರವನ್ನ ನೀಡಿ ಮೇ 15 ಮತ್ತು 16ರಂದು ನಡೆಯುವ ಎತ್ತಿನ ಬಂಡಿ ಓಟದ ಸ್ಪರ್ಧೆಗೆ ಪ್ರೀತಿಯಿಂದ ಕುಸ್ತಿ ದುರ್ಗಪ್ಪ ಹಾಗೂ ಇತರ ಸಹೋದರರು ಆಹ್ವಾನಿಸಿದರು. ಈ ಸಂದರ್ಭದಲ್ಲಿ ಬಿಜೆಪಿಯ ಮುಖಂಡರಾದ ಭೀಮೇಶ್, ಬಿಜೆಪಿ ಎಸ್ಸಿ ಮೋರ್ಚಾದ ಅಧ್ಯಕ್ಷರಾದ ಎಸ್ ದುರ್ಗೇಶ್, ಮಂಡಲ ಅಧ್ಯಕ್ಷರಾದ ಕಾಮಶೆಟ್ಟಿ ನಾಗರಾಜ್, ಎಸ್ಟಿ ಮೋರ್ಚಾದ ಅಧ್ಯಕ್ಷರಾದ ಗುರಿಕಾರ ರಾಘವೇಂದ್ರ ಭರತ್, ಬಜರಂಗ ದಳದ ಅಧ್ಯಕ್ಷರಾದ ದುರ್ಗೇಶ್ ಕಡೆಮಣಿ, ವೀರೇಶ್ ಕೊಟ್ರೇಶ್ ಕಾನಾಮಡುಗು, ದುರ್ಗೇಶ್ ಫಕೀರಪ್ಪ ಮುಂದಿನ ಮನೆ, ವೀರೇಶ್ ಬಸವರಾಜ್, ಇನ್ನೂ ಕೆಲವು ಮುಖಂಡರುಗಳು ಉಪಸ್ಥಿತರಿದ್ದರು. ವರದಿ ರಾಘವೇಂದ್ರ ಸಾಲುಮನಿ, ಕೂಡ್ಲಿಗಿ.